ಎಲ್ಲ ನನ್ನ ವೃತ್ತಿ ಬಾಂಧವರಿಗೆ ನಮಸ್ಕಾರಗಳು. ಇವತ್ತಿನ ದಿವಸ ನಾವು ಗುರುತಿನ ಪತ್ರ ಕಡ್ಡಾಯವಾಗಿ ಇಲಾಖೆ ಮಾಡೋದರಿಂದ ಇವತ್ತಿನ ದಿವಸ ಸ್ಕೂಲ್ ಎಜುಕೇಷನ್ ಸಮಗ್ರ ಶಿಕ್ಷಣ ಸ್ಪೋರ್ಟ್ಸ್ ಪೋರ್ಟಲ್ನಲ್ಲಿ ಕೋಚ್, PE teacher, manager, ತಂಡದ ಮ್ಯಾನೇಜರ್ ನೋಂದಣಿ ಮಾಡೋದು ಯಾವ ರೀತಿ ಅನ್ನೋದು ತಮಗೆ ಇವತ್ತಿನ ದಿವಸ ತೋರಿಸ್ಕೊಡ್ತಾ ಇದ್ದೇನೆ. ನಾಳಿನ ವಿಡಿಯೋದಲ್ಲಿ ಕ್ರೀಡಾಪಟುಗಳ ಹೇಗೆ ನಾವು ನೋಂದಣಿಯನ್ನು ಆನ್ಲೈನಲ್ಲಿ ಮಾಡಬೇಕು ಅನ್ನೋದು ಸಮಗ್ರವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಇಲ್ಲಿ PE teacher registration ಮಾಡಬೇಕಾದ್ರೆ ನಾವು ಏನೇನೋ ದಾಖಲೆಗಳನ್ನು ಇಟ್ಟುಕೊಂಡಿರ್ಬೇಕಂದ್ರೆ KGID number ಬರ್ಕೋಬೇಕು, ನಮ್ಮ ಹೆಸರು ಕ್ಯಾಪಿಟಲ್ನಲ್ಲಿ ಬರಿಬೇಕು, ಅಲ್ಲಿ ಹುದ್ದೆ ಗಂಡು ಹೆಣ್ಣು ಮೆನ್ಷನ್ ಮಾಡಬೇಕು, ಡೇಟ್ ಆಫ್ ಬರ್ತನ್ನು ಬರೆದಿಟ್ಕೋಬೇಕು, ಮೊಬೈಲ್ ನಂಬರು, ಒಂದು ನಮ್ಮದೇ ಆಗಿರ್ತಕ್ಕಂಥ PE teachers ಆಗಲಿ ಅಥವಾ ತಂಡದ ಮ್ಯಾನೇಜರ್ ಆಗಲಿ JPG ಒಳಗೆ PNG ಒಳಗೆ ಒಂದು ಫೋಟೋವನ್ನು ನಾವು ಅದನ್ನು ಸೇವ್ ಮಾಡಿ ಒಂದು ಫೈಲ್ನೊಳಗೆ ಇಟ್ಕೋಬೇಕು. ಅಂದರೆ PE teacher registration ಮಾಡುವಾಗ ನಮಗೆ ಅನುಕೂಲಕರವಾಗುವಂಥ ಈ ದಾಖಲೆಗಳನ್ನು ಒಂದು ಫೈಲ್ನಲ್ಲಿ ಮಾಡಿ ಇಟ್ಕೋಬೇಕು. ನಾವು ದೈಹಿಕ ಶಿಕ್ಷಕರ ಆನ್ಲೈನ್ನಲ್ಲಿ ನೋಂದಣಿ ಮಾಡಬೇಕಾದ್ರೆ ನಾವು ಕ್ರೋಮ್ಗೆ ಹೋಗಬೇಕು. ಕ್ರೋಮನ್ನು ಓಕೆ ಮಾಡಿಕೊಂಡ ನಂತರ ಅಲ್ಲಿ ಸಮಗ್ರ ಶಿಕ್ಷಣ ಟೈಪ್ ಮಾಡಿ, ಕರ್ನಾಟಕ ಟೈಪ್ ಮಾಡಿ, ಅಲ್ಲಿ ಓಕೆಯನ್ನು ಕೊಟ್ಟಾಗ ಸಮಗ್ರ ಶಿಕ್ಷಣ ಕರ್ನಾಟಕ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಸಮಗ್ರ ಶಿಕ್ಷಣ ಎಲ್ಲ ಪೋರ್ಟಲ್ಗಳು ಇಲ್ಲಿ ನಮ್ಮ ಮುಂದ್ಗಡೆ ಕಾಣ್ಕೊಳ್ತವೆ. ಇಲ್ಲಿ ಸ್ಪೋರ್ಟ್ಸ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತದೆ. ನಾವು ಪೇಜ್ ಓಪನ್ ಆದ ನಂತರ ಶಾಲೆಯ ಡೈಸ್ ಕೋಡನ್ನು, ಯೂಸರ್ IDಯನ್ನು ನಾವೇನು ಅದನ್ನು ಅಲ್ಲಿ ಎಂಟರ್ ಮಾಡಬೇಕಾಗುತ್ತೆ, ಅದನ್ನು ನಾವು ಎಂಟರ್ ಮಾಡಬೇಕು. ಆನಂತರ ಅದರದ ಯೂಸರ್ ನೇಮು, ಶಾಲೆ ಡೈಸ್ ಕೋಡು, ಪಾಸ್ವರ್ಡ್ ಅದೇ ಆಗಿರುವುದರಿಂದ ನಾನು ಫಾರ್ಗೆಟ್ ಪಾಸ್ವರ್ಡ್ದು ಬೇರೆ ಪಾಸ್ವರ್ಡನ್ನು ಹಾಕಿದ್ದೇನೆ. ಅಲ್ಲಿ ಕ್ಯಾಪ್ಚರ್ ಕೋಡನ್ನು 45688ನ್ನು ಟೈಪ್ ಮಾಡಿದ ಮೇಲೆ ಲಾಗಿನ್ ಮೇಲೆ ಓಕೆ ಕೊಟ್ಟೆ. ಅಲ್ಲಿ PE teachers ಅಪ್ಲಿಕೇಶನ್ನ ಫೈಲ್ ಓಪನ್ ಆಗಿತ್ತು. ನಾನು PE teachers file open ಆದ ನಂತರ ಅಲ್ಲಿ ನನ್ನ KGID number 2310338 type ಮಾಡಿದೆ. ನನ್ನ ನೇಮ್ ಅಂದರೆ ಹೆಸರು ಶಾಂತಪ್ಪ ಎಂ ತಲ್ಲಬಟ್ಟಿ ಟೈಪ್ ಮಾಡಿದೆ. ಅಲ್ಲಿ father's name MALA.
RAPPA Mailarappa type ಮಾಡಿದ ನಂತರ ಅಲ್ಲಿ ಜೆಂಡರ್ ಕೇಳುತ್ತ ಮೇಲ್ ನಂದು ಟೈಪ್ ಮಾಡಿದೆ, ಓಕೆಯನ್ನು ಕೊಟ್ಟೆ. ಅಲ್ಲಿ ಹೆಣ್ಮಕ್ಳಾಗಿದ್ರೆ ಫೀಮೇಲನ್ನು ಕೊಡಬೇಕು. ನಂದು ಮೇಲ್, ಅಲ್ಲಿ ಮೇಲನ್ನು ಕ್ಲಿಕ್ ಮಾಡಿದ್ದೇನೆ. ಡಿಸಿಗ್ನೇಷನ್ ನಾನು ದೈಹಿಕ ಕೋಚ್ ಅಂತ ಓಕೆ ಕೊಟ್ಟೆ. ನನ್ನ ಡೇಟ್ ಆಫ್ ಬರ್ತ್ ಓಕೆ ಮಾಡಬೇಕಾದ್ರೆ ಆ ಮೊದಲಿನ ಇಸ್ವಿ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ರೋಲ್ ಮಾಡಿಕೊಂಡಾಗ ಅಲ್ಲಿ ಎಲ್ಲ ನನ್ನ ಡೇಟ್ ಆಫ್ ಬರ್ತ್ ಇಸ್ವಿ 1976 ಮೇಲೆ ಓಕೆ ಮಾಡಿಕೊಂಡೆ. ಜುಲೈ ತಿಂಗಳ ಅಲ್ಲಿ ಓಕೆ ಮಾಡಿಕೊಂಡೆ. 22 ಓಕೆ ಮಾಡಿಕೊಂಡಾಗ ನನ್ನ ಡೇಟ್ ಆಫ್ ಬರ್ತ್ 22/7/1976 ಆಯಿತು. ಈಗ ನನ್ನ ಮೊಬೈಲ್ ನಂಬರ್ 7204576330 type ಮಾಡಿದೆ. ನನ್ನ ಫೋಟೋವನ್ನಲ್ಲಿ ಅಪ್ಲೋಡ್ ಮಾಡಬೇಕಾದರೆ ನಾನು ಮೊದಲ ಗ್ಯಾಲರಿ ಒಳಗೆ ಫೋಟೋವನ್ನು JPG ಒಳಗೆ PNG ಒಳಗೆ ಅದನ್ನು ಸೇವ್ ಮಾಡಿ ಇಟ್ಟುಕೊಂಡಿದ್ದೆ. ಈ ಮೇಡ್ ಪ್ಲೇಯರ್ನಲ್ಲಿ ಹೋಗಿ ನಾವು ಫೋಟೋವನ್ನು ಅಲ್ಲಿ ತಗೋಬೇಕು. ಅಲ್ಲಿ ಫೋಟೋವನ್ನು ಗ್ಯಾಲರಿ ಒಳಗೆ ಸೇವ್ ಮಾಡಿ ಇಟ್ಕೊಂಡಿರಬೇಕು. ನಾನಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದೇನೆ. ನನ್ನ ಫೋಟೋದ ಮೇಲೆ ರೈಟ್ ಕ್ಲಿಕ್ ಮಾಡಿದಾಗ ಇದು ನನ್ನ ಫೋಟೋ. ಈ ಫೋಟೋದ ಮೇಲೆ ಕ್ಲಿಕ್ ಮಾಡಿದ ನನ್ನ ಫೋಟೋ ಇಲ್ಲೇ ಅಪ್ಲೋಡ್ ಆಯಿತು. ಇದನ್ನು ಮತ್ತೊಮ್ಮೆ ನಾವು ಏನು ಮಾಡಬೇಕು ಅಂದರೆ ಪರಿಶೀಲನೆಯನ್ನು ಮಾಡ್ಕೋಬೇಕು. ಮೊದಲು ನನ್ನ ಹೆಸರನ್ನು, ಆನಂತರ ತಂದೆಯವರ ಹೆಸರನ್ನು, ಆನಂತರ ಗಂಡು ಹೆಣ್ಣು ಮೊದಲು ನೋಡಿ ಗುರುತಿಸ್ಕೊಳ್ಬೇಕು. ಆನಂತರ ಡಿಸಿಷನ್ ಕೋಚು ಮ್ಯಾನೇಜರು ಕೋಚು ದೈಹಿಕ ಶಿಕ್ಷಕರಾಗಿರೋ ಕೋಚನ್ನು ಅಲ್ಲಿ ಮಾಡಬೇಕು. ಡೇಟ್ ಆಫ್ ಬರ್ತ್ ಹಾಕಬೇಕು, 22/7/1976. ನನ್ನ ಮೊಬೈಲ್ ನಂಬರನ್ನು ಪರಿಶೀಲನೆ ಮಾಡ್ಕೊಳ್ಬೇಕು. ಇದೆಲ್ಲ ಆದ ನಂತರ ಮತ್ತೊಮ್ಮೆ ಪರಿಶೀಲನೆಯನ್ನು ಮಾಡಿಕೊಂಡು ಸಮಗ್ರವಾಗಿ ಇದನ್ನು ನಾವು ತಿಳಿದುಕೊಂಡ ಮೇಲೆ ಬ್ಯಾಕ್ ಅಂತಕ್ಕಂಥ ಮೇಲೆ ಕ್ಲಿಕ್ ಮಾಡಿದಾಗ ಪಿ ಟೀಚರ್ ರಿಜಿಸ್ಟರ್ಡ್ ಸಕ್ಸಸ್ಫುಲ್ಲಿ ಅಂತ ಬಂತು. ಓಕೆ ಅಂತ ಕೊಟ್ಟೆ. ಈಗ ನಂದು ಸಂಪೂರ್ಣವಾಗಿ ಪಿ ಟೀಚರ್ ಆನ್ಲೈನಲ್ಲಿ ನೋಂದಣಿ ಆಯಿತು. ಅಪ್ಲಿಕೇಶನ್ ರಿವ್ಯೂ ಹೋಗಿ ಚೆಕ್ ಮಾಡ್ಕೋಬೇಕಾದ್ರೆ ಅಲ್ಲೇ ನಾವು ರೈಟ್ ಇಲ್ಲಿ ಲೆಫ್ಟ್ ಅಲ್ಲಿ ಪಿ ಟೀಚರ್ ಅಪ್ಲಿಕೇಶನ್ ಮೇಲೆ ಓಕೆ ಮಾಡಿಕೊಂಡಾಗ ಸಮಗ್ರವಾಗಿ ನನ್ನ ಹೆಸರು SM Talabatti, father's name Mailarappa, designation ಕೋಚ್, ಅಲ್ಲಿ ನನ್ನ ಮೊಬೈಲ್ ನಂಬರ್, KJ number, ಅಲ್ಲಿ ಜೆಂಡರ್, ಫಿಮೇಲ್, ಫೋಟೋ ಇವೆಲ್ಲ ಸಮಗ್ರವಾಗಿ ನೋಡಿಕೊಂಡು ಪರಿಶೀಲನೆ ಮಾಡಿಕೊಂಡು ಇದನ್ನು ನಾವು ದೈಹಿಕ ಶಿಕ್ಷಕರು ಆನ್ಲೈನ್ನಲ್ಲಿ ನೋಂದಣಿ ಮಾಡುವುದನ್ನು ತಮಗೆ ಸಮಗ್ರವಾಗಿ ವಿಡಿಯೋ ಮುಖಾಂತರ ತಿಳಿಸಿಕೊಟ್ಟಿದ್ದೇನೆ. ಧನ್ಯವಾದಗಳು. ನಾಳಿನ ವಿಡಿಯೋದೊಳಗೆ ತಮಗೆ ನಾನು ವಿದ್ಯಾರ್ಥಿ ನೋಂದಣಿ ಮಾಡೋದು ತಿಳಿಸುತ್ತೇನೆ. ಜೈ ಹಿಂದ್.